ಜೆಡಿಎಸ್ ನಾಯಕರು ಹೇಳಿದರೂ ಅಷ್ಟೇ, ಖುದ್ದು ಬಿಜೆಪಿಗರು ಸತ್ಯ ತಿಳಿಸಿದರೂ ಅಷ್ಟೇ, ಸುಮಲತಾ ಮಾತ್ರ ಬಿಜೆಪಿ ಮಂತ್ರ ಜಪಿಸೋದನ್ನು ಬಿಟ್ಟಿರಲಿಲ್ಲ. ವಿಧಾನಸಭಾ ಚುನಾವಣೆ ವೇಳೆ ಬಿಜೆಪಿಗೆ ಬೆಂಬಲ ಘೋಷಿಸಿ ಅಭ್ಯರ್ಥಿಗಳ ಪ್ರಚಾರವನ್ನು ಕೂಡ ನಡೆಸಿದ್ರು. ಇದರೀಗ ಲೋಕಸಭೆಗೆ ನನಗೆ ಬಿಜೆಪಿ ಟಿಕೆಟ್ ಕೊಡ್ತಾರೆ, ಮಂಡ್ಯದಲ್ಲಿ ನಾನೇ ಕಮಲ ಚಿಹ್ನೆಯ ಕ್ಯಾಂಡಿಡೇಟ್ ಅಂತೆಲ್ಲ ಹೇಳ್ಕೊಳ್ತಾ ಇದ್ರು. ದೆಹಲಿಗೆ ವಿಮಾನದಲ್ಲಿ ಮ್ಯಾರಥಾನ್ ನಡೆಸಿ ಖುದ್ದು ಮೋದಿ ಮತ್ತು ಅಮಿತ್ ಶಾರನ್ನ ಭೇಟಿಯಾಗಿ ಬಂದಿದ್ರು. ಅಷ್ಟೇ ಯಾಕೆ, ಈ ಕ್ಷಣದವರೆಗೂ ನನಗೆ ಬಿಜೆಪಿ ಟಿಕೆಟ್ ಅನ್ನೋ ಭರವಸೆಯಲ್ಲೇ ಇದ್ದಾರೆ. ಆದರೆ ಬಿಜೆಪಿ ನಾಯಕರು ಬೇರೆಯದ್ದೇ ಪ್ಲಾನ್ ಮಾಡಿದ್ದಾರೆ. ಇದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮಾತಿನಲ್ಲೇ ಸ್ಪಷ್ಟವಾಗಿದೆ. ಸಂಸದೆ ಸುಮಲತಾ ಅಂಬರೀಷ್ಗೆ ಮಂಡ್ಯದ ಬಿಜೆಪಿ ಟಿಕೆಟ್ ನೀಡುವ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಪಷ್ಟನೆ ನೀಡಿದ್ದಾರೆ. ಸುಮಲತಾ ಸ್ಪರ್ಧೆ ಬಗ್ಗೆ ನಮ್ಮ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅವರು ಪಕ್ಷೇತರರಾಗಿ ಗೆದ್ದಿದ್ದು ಬಿಜೆಪಿ ಸೇರೋದಿದ್ರೆ ಗೆದ್ದ 6 ತಿಂಗಳ ಒಳಗಡೆ ಸೇರಬೇಕಿತ್ತು. ಈಗ ಬಿಜೆಪಿ ಸೇರೋಕೆ ಕಾನೂನಿನ ತೊಡಕಿದೆ, ಹೀಗಾಗಿ ಅವರು ಬಿಜೆಪಿಗೆ ಬೆಂಬಲ ಸೂಚಿಸಿದ್ದಾರೆ ಎಂದಿದ್ದಾರೆ. ಮಂಡ್ಯದಲ್ಲಿ ಬಿಜೆಪಿಯಿಂದ 500% ನಾನೇ ಸ್ಪರ್ಧೆ ಬಗ್ಗೆ ಸುಮಲತಾ ಅಂಬರೀಶ್ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದಂತಹ ಅಶೋಕ್, ಸುಮಲತಾ ಬರೀ ಬೆಂಬಲ ಅಷ್ಟೇ ಕೊಟ್ಟಿದ್ದಾರೆ, ಹೀಗಾಗಿ ಅವರ ಬಗ್ಗೆ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮಂಡ್ಯದಲ್ಲಿ ನಮಗೆ ಮತಗಳಿಕೆ ಜಾಸ್ತಿ ಆಗಿದೆ, ನಮ್ಮ ಹಾಗೂ ಜೆಡಿಎಸ್ ಇಬ್ಬರ ಶಕ್ತಿ ಸೇರಿದರೆ ಜಾಸ್ತಿ ಆಗುತ್ತೆ, ಹೀಗಾಗಿ ಈ ಬಾರಿ ಮಂಡ್ಯದಲ್ಲಿ ನಮ್ಮ ಅಭ್ಯರ್ಥಿ ಗೆಲುವು ನಿಶ್ಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಮಂಡ್ಯ ಕ್ಷೇತ್ರದ ಬಗ್ಗೆ ಮಾತನಾಡಿದ, ಪ್ರತಿ ಚುನಾವಣೆಯಲ್ಲಿ ಪಕ್ಷದ ವೋಟ್ ಶೇರ್ ಹೆಚ್ಚುತ್ತಾ ಇದೆ, ಹೀಗಾಗಿ ಈ ಬಾರಿ ಜೆಡಿಎಸ್ ವೋಟ್ ಸಹ ಸೇರ್ಕೊಂಡ್ರೆ ಬಿಜೆಪಿ ಅಥವಾ ಎನ್ಡಿಎ ಅಭ್ಯರ್ಥಿ ಸುಲಭ ಗೆಲುವು ಸಾಧಿಸಲಿದ್ದಾರೆ ಎಂದಿದ್ದಾರೆ. ಈ ಮೂಲಕ ಸುಮಲತಾಗೆ ಟಿಕೆಟ್ ಅನ್ನೋ ಪ್ರಶ್ನೆಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಉತ್ತರ ಕೊಟ್ಟಿದ್ದಾರೆ. ಅಶೋಕ್ ಮಾತಿನಲ್ಲಿ ಸುಮಲತಾ ಅಂಬರೀಷ್ಗೆ ಟಿಕೆಟ್ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಆದರೆ ಸುಮಲತಾ what next ಅನ್ನೋದು ಇಲ್ಲಿ $1 ಮಿಲಿಯನ್ ಪ್ರಶ್ನೆ. ಯಾಕಂದ್ರೆ ಸುಮಲತಾ ಮಂಡ್ಯದಿಂದ ಸ್ಪರ್ಧೆ ಮಾಡೋದು ಪಕ್ಕಾ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿ ಟಿಕೆಟ್ ಸಿಗದೇ ಇದ್ರೆ ಏನ್ ಮಾಡ್ತೀರಾ ಅನ್ನೋದಕ್ಕೆ ಮಾತ್ರ ಮೌನವಾಗಿಯೇ ಇದ್ದಾರೆ. ಹೀಗಾಗಿ ಸುಮಲತಾಗೆ ಆಪ್ಷನ್ ಇರೋದೇ ಪಕ್ಷೇತರ ಸ್ಪರ್ಧೆ. ಬಿಜೆಪಿ ಟಿಕೆಟ್ ಸಿಗದೇ ಇದ್ರೆ ಸುಮಲತಾ ಅಂಬರೀಶ್ ಪಕ್ಷೇತರವಾಗಿ ಸ್ಪರ್ಧಿಸೋದಷ್ಟೇ ಆಯ್ಕೆ ಉಳಿದಿದೆ. ಯಾಕಂದ್ರೆ ಜೆಡಿಎಸ್ ಅಂತೂ ಸುಮಲತಾಗೆ ಟಿಕೆಟ್ ಕೊಡೋದಿಲ್ಲ. ಆರಂಭದಲ್ಲೇ ಕಾಂಗ್ರೆಸ್ಗೆ ಬೆಂಬಲ ಘೋಷಿಸಿದ್ರೆ ಬಹುಶಃ ಕಾಂಗ್ರೆಸ್ ಟಿಕೆಟ್ ಸಿಗುವ ಸಾಧ್ಯತೆ ಇತ್ತು. ಆದರೆ ಬಹಿರಂಗವಾಗಿ ನನ್ನ ಸಪೋರ್ಟ್ ಬಿಜೆಪಿಗೆ ಅಂದಿದ್ರಿಂದ ಕಾಂಗ್ರೆಸ್ ಕೂಡ ಸುಮಲತಾ ಮೇಲಿನ ನಿರೀಕ್ಷೆಯನ್ನು ಕಳ್ಕೊಂಡಿತ್ತು. ಹೀಗಾಗಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಹುಡುಕಾಟ ನಡೆಸಿ ಕೊನೆಗೆ ಸ್ಟಾರ್ ಚಂದ್ರರನ್ನು ಆಯ್ಕೆ ಮಾಡಿದೆ ಎನ್ನಲಾಗ್ತಾ ಇದೆ. ಈಗಾಗಲೇ ಸ್ಟಾರ್ ಚಂದ್ರಗೆ ಟಿಕೆಟ್ ನೀಡಿರೋದು ಫೈನಲ್ ಆಗ್ತಾ ಇದ್ದಂತೆ ಕಾಂಗ್ರೆಸ್ ಮನೆಯಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ. ಹೀಗಾಗಿ ಸುಮಲತಾಗೆ ಕಾಂಗ್ರೆಸ್ ಬಾಗಿಲು ಕೂಡ ಮುಚ್ಚಿದೆ. ಕೊನೆಗೆ ದಾರಿ ಇಲ್ಲದೆ ಪಕ್ಷೇತರ ಅಭ್ಯರ್ಥಿಯಾಗಿಯೇ ಸ್ಪರ್ಧಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. 2019ರ ಲೋಕಸಭೆ ಚುನಾವಣೆ ವೇಳೆ ಮಂಡ್ಯದ ಸೊಸೆ ಸ್ವಾಭಿಮಾನಿ ಅಂತೆಲ್ಲ ಹೇಳ್ಕೊಂಡು ಗೆದ್ದಿದ್ದ ಸುಮಲತಾ ಗ್ರ್ಯಾಂಡ್ ಆಗಿಯೇ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ರು. ಆದರೆ ಅವರು ಬರುವಾಗ ಇದ್ದ ಸ್ಪೀಡ್ ಸಂಸದೆಯಾದ ಬಳಿಕ ಉಳಿಲಿಲ್ಲ, ಜನರಿಗೆ ಹತ್ತಿರವಾಗಿಲ್ಲ, ಕಷ್ಟಕ್ಕೆ ಸ್ಪಂದಿಸಿಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿಬಂದವು. ಜಿಲ್ಲೆಯಲ್ಲಿ ಲೈಟ್ ಆಗಿ ಸುಮಲತಾ ವಿರೋಧಿ ಅಲೆ ಇದೆ. ಹೀಗಾಗಿ ಸುಮಲತಾ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು ಗೆಲುವು ಸುಲಭವಾಗಿಲ್ಲ.